ನವರಾತ್ರಿಯ ಆರನೇ ದಿನ ನಾವು ದೇವಿ ಕಾತ್ಯಾಯಿನಿಯನ್ನು ಪೂಜಿಸುತ್ತೇವೆ. ದೇವಿ ಕಾತ್ಯಾಯಿನಿಯ ಕಥೆಯನ್ನು ತಿಳಿದುಕೊಳ್ಳಲು Unknown_facts ಚಾನಲ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಕಾತ್ಯಾಯನ ಎಂಬ ಋಷಿಯು ಪಾರ್ವತಿಯ ಭಕ್ತನಾಗಿರುತ್ತಾನೆ. ಪಾರ್ವತೀ ದೇವಿಯು ತನ್ನ ಮಗಳಾಗಿ ಜನಿಸಲಿ ಎಂಬ ಆಸೆ ಇತ್ತು. ಋಷಿಯ ಭಕ್ತಿಗೆ ಮೆಚ್ಚಿ ತಾಯಿ ಕಾತ್ಯಾಯನನ ಮಗಳಾಗಿ ಜನಿಸುತ್ತಾಳೆ. ಹಾಗಾಗಿ ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಕಾತ್ಯಾಯಿನಿ ನೋಡಲು ಬಹಳನೇ ಸುಂದರವಾಗಿರ್ತಾಳೆ. ಒಂದು ಸಲ ಚಂಡಾಮುಂಡ ಎಂಬ ರಾಕ್ಷಸರು ಅವಳು ಸೌಂದರ್ಯವತಿ ಎಂದು ಮಹಿಷಾಸುರನಿಗೆ ಹೇಳುತ್ತಾರೆ. ಮಹಿಷಾಸುರ ಅವಳನ್ನು ಮದುವೆಯಾಗಲು ಪ್ರಸ್ತಾವನೆ ಇಡುತ್ತಾನೆ. ಆಗ ಕಾತ್ಯಾಯಿನಿಯು ನನ್ನನ್ನು ಮದುವೆಯಾಗಲು ನೀನು ಯುದ್ಧದಲ್ಲಿ ನನ್ನನ್ನು ಸೋಲಿಸು ಎಂದು ಸವಾಲು ಹಾಕುತ್ತಾಳೆ. ಆ ಯುದ್ಧದಲ್ಲಿ ಮಹಿಷಾಸುರನ ವಧೆ ಮಾಡುತ್ತಾಳೆ. ಹಾಗಾಗಿ ದೇವಿಯನ್ನು ಮಹಿಷಾಸುರ ಮರ್ದಿನಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ನವರಾತ್ರಿಯ ಆರನೇ ದಿನದ ಬಣ್ಣ ಕೆಂಪು. ಈ ಬಣ್ಣವು ಧೈರ್ಯವನ್ನು ಸೂಚಿಸುತ್ತದೆ.